Hi all, welcome to my YouTube channel. So ನೀವು ಆಲ್ರೆಡಿ ನೋಡ್ತಿರೋ ಹಾಗೆ ಇದು ಬಂದು ಸೀರೆ ಸುಗ್ಗಿ ಆರ್ಗನೈಸ್ಡ್ ಬೈ Yogalakshmi silks ಅವ್ರದ್ದು. ಇದು ಮಲ್ಲೇಶ್ವರಂನ ಗಾಯತ್ರಿ ಹಾಲಲ್ಲಿ ನಡೀತಿತ್ತು. ಸೊ ಇದು ಆಲ್ರೆಡಿ ಸ್ಟಾರ್ಟಾಗಿ ಟ್ವೆಂಟಿ ತರ್ಡ್ ಆಗಿತ್ತು. ನಾನು ಸುಮ್ಮನೆ Reels ನೋಡ್ತಾ ಇದ್ದೆ. ಸೊ ಯಾಕೆ ಹೋಗಬಾರ್ದು, ಹೆಂಗೋ ರಜಾ ಇದೆಯಲ್ಲ ಅಂತ ಹೋಗಿ ನೋಡ್ಕೊಂಬರೋಣ ಅಂತ ಹೋಗಿದ್ದು. ಕಲೆಕ್ಷನ್ಸ್ ಎಲ್ಲ ಚೆನ್ನಾಗಿತ್ತು. ಇಲ್ಲಿ ಗ್ರೌಂಡ್ ಫ್ಲೋರಲ್ಲಿ ಬಂದು ನಿಮಗೆ ಕಾಂಚೀಪುರಮ್ಮು ಮತ್ತು Puremysoresilk ಸಿಲ್ಕ್ ಸ್ಯಾರೀಸ್ ಇತ್ತು. ಸೊ ನಾವು ತೊಗೊಳ್ಳೋ ಐಡಿಯಾ ಏನೂ ಇರಲಿಲ್ಲ, ಜಸ್ಟ್ ನೋಡ್ಕೊಂಬರೋಕ್ಕಂತ ಹೋಗಿದ್ದು. ಆ್ಯಂಡ್ ನಾನು ಸ್ಟಾರ್ಟಿಂಗ್ ಹೋಗ್ತಿದ್ದಂಗೆ ಒಂದು ಎರಡು ಎತ್ತಿಟ್ಕೊಂಡಿದ್ದೆ, ಯಾಕಂದರೆ ಆಮೇಲೆ ಕಲೆಕ್ಷನ್ಸ್ ಮಿಸ್ ಆಗಬಾರ್ದು ಅಂತ. ಈ ಆರೆಂಜ್ ಕಲರ್ದು ಒಂದು ಮತ್ತು ಪಿಂಕ್ ಕಲರ್ ವಿತ್ ಪರ್ಪಲ್ ಬಾರ್ಡರ್ದು ಒಂದು ಇಟ್ಕೊಂಡಿದ್ದೆ, ಆಫ್ ಆ್ಯಂಡ್ ಆಫ್ದು. ತುಂಬಾ ನೋಡಿದ್ವಿ, ತುಂಬ ಕಲೆಕ್ಷನ್ಸ್ ನೋಡಿದ್ವಿ. ಆ್ಯಕ್ಚುಲಿ ಚೆನ್ನಾಗಿತ್ತು ಕಲೆಕ್ಷನ್ಸು. ಪ್ರೈಸು ಅಷ್ಟೇ ನಿಮಗೆ ಆಲ್ಮೋಸ್ಟ್ ಸೆವೆನ್ ತೌಸಂಡಿಂದ ಪ್ಯೂರ್ ಮೈಸೂರು ಸಿಲ್ಕೆಲ್ಲ ನಿಮ್ಗೆ ಸೆವೆನ್ ತೌಸಂಡಿಂದ ಸ್ಟಾರ್ಟ್ ಆಗ್ತಿತ್ತು. ಆ್ಯಂಡ್ ಇದು ಬಂದು ಕಾಂಚೀಪುರಂ ಸ್ಯಾರೀಸು. ಸೊ ಇದು ಏನು ಇಲ್ಲಿ ತೋರಿಸ್ತಿದ್ದೀನಲ್ಲ, ಇದು ಬಂದು ಫೈವ್ ತೌಸಂಡ್ ಇತ್ತು ಪ್ರೈಸು. ಆ್ಯಂಡ್ ಇದು ಬಂದು ಟ್ವೆಲ್ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು ಪ್ರೈಸು. ಓಕೆ, ಚೆನ್ನಾಗಿತ್ತು, ಕ್ವಾಲಿಟಿ ಎಲ್ಲ ಚೆನ್ನಾಗಿತ್ತು. ಆ್ಯಂಡ್ ಇದು ಅಷ್ಟೇ ಟೆನ್ ತೌಸಂಡ್ ರುಪೀಸ್ ಪ್ರೈಸ್ ಇದ್ರದ್ದು ಆಫ್ಟರ್ ಡಿಸ್ಕೌಂಟ್. ಇದೆಲ್ಲ ಅವರು ನಡೆಸ್ತಿರೋದೇ ಆ ಡಿಸ್ಕೌಂಟ್ ಪ್ರೈಸಲ್ಲಿ ಆರ್ಗನೈಸ್ ಮಾಡಿರೋದು ಈ ಈವೆಂಟ್ನ ಅವರು. ಆ್ಯಕ್ಚುಲಿ ಮೈಸೂರು ಸಿಲ್ಕ್ ಸ್ಯಾರೀಸಲ್ಲಿ ತುಂಬ ಚೆನ್ನಾಗಿರೋ ಕಲೆಕ್ಷನ್ ಇತ್ತು. ಎಲ್ಲ ಲೈಟ್ ಕಲರ್ಸ್ ಜಾಸ್ತಿ ಇವಾಗ Trending ಇರೋ ಕಲರ್ಸ್ ಆ್ಯಕ್ಚುಲಿ. ಆದರೆ ನನಗೆ ಲೈಟ್ ಕಲರ್ಸ್ ಯಾವುದು ಸೂಟ್ ಆಗಲ್ಲ ಅಷ್ಟೂ. ಲೈಕ್ ಆರೆಂಜ್ಗೆ ಪಿಂಕ್, ಲೈಟ್ ಪಿಂಕ್ ಬಾರ್ಡರ್ ಆಗಿರ್ಬೋದು, light green colour sarees, light pink colour sarees, light green, Rama green, ಆ ಥರ ಲೈಟ್ ಲೈಟ್ ಕಲರ್ಸ್ ಆ್ಯಕ್ಚುಲಿ ಚೆನ್ನಾಗಿತ್ತು. ಯಾರಾದರೂ ಫೇರ್ ಆಗಿರೋರು ಅವ್ರಿಗೆಲ್ಲ ಅದು ತುಂಬ ಚೆನ್ನಾಗಿ ಕಾಣಿಸುತ್ತೆ. ಜನಗಳು ಏನು ಮಾಡಿಬಿಟ್ಟಿದ್ರು ಅಂದರೆ ಬಿಲ್ಡಿಂಗ್ನೆಲ್ಲ ಏನು ಮಾಡಿದ್ದಾರೆ ಅವರೇ ಸ್ಟಿಕ್ಕರ್ ಥರ ಇದು ಒಂದು ಸೀರೆನ ಬೇರೆ ಸೀರೆಗೆಲ್ಲ ಅಂಟಿಸ್ಕೊಂಡು ಆ ಥರ ಎಲ್ಲ ಮಾಡಿಬಿಟ್ಟಿದ್ರು. ಕೆಲವೊಂದ್ರಲ್ಲಿ ಸ್ಟಿಕ್ಕರ್ಗಳೇ ಇರಲಿಲ್ಲ. ಆ್ಯಂಡ್ ಇದೊಂದು ಇಟ್ಕೊಂಡಿದ್ದೆ ನಾನು ಲ್ಯಾವೆಂಡರ್ಗೆ ಬ್ಲ್ಯಾಕ್ ಕಲರ್ ಬಾರ್ಡ್ರದ್ದು, ಚೆನ್ನಾಗಿತ್ತು. ಪ್ರೈಸ್ ಬಂದು ನೈನ್ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು ಅದಕ್ಕೆ. ಆ್ಯಂಡ್ ಇದು ಒಂದು ಲೈಟ್ ಪಿಂಕು, ಇದು ಅಷ್ಟೇ around eight thousand eight hundred ಇದ್ದಿದ್ದು. ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ almost ತುಂಬ ಜಾಸ್ತಿ ಇದ್ದಿದೆ. ಏಯ್ಟ್ ತೌಸಂಡ್ ಏಯ್ಟ್ ಹಂಡ್ರೆಡ್ದು ಚೆನ್ನಾಗಿತ್ತು. ಪ್ರೈ ಕ್ವಾಲಿಟಿ ಆಗಿರ್ಬೋದು, ಕಲೆಕ್ಷನ್ ಆಗಿರ್ಬೋದು. ಆ್ಯಂಡ್ ಇದು ಅಷ್ಟೇ, ನಾನು ಸುಮ್ಮನೆ ಹಂಗೆ ಎಷ್ಟು ಕೆಲವೊಂದೊಂದು ನೋಡ್ತಾ ಇದ್ದೆ, ಯಾವ್ದಾವ್ದು ತೊಗೊಳ್ಳೋದು ಯಾವ್ದಾವ್ದು ಬಿಡೋದು ಅಂತ ಸೆಲೆಕ್ಟ್ ಮಾಡ್ಕೊಂಡಿರೋದ್ರಲ್ಲಿ. ನೀವು ಹೋಗಿ ತೊಗೊಳ್ಳಿ, ಇವತ್ತು ಲಾಸ್ಟ್ ಡೇ ಆಗಿರುತ್ತೆ, ತೊಗೊಳ್ಳಿ. ತೊಗೊಂಡಿಲ್ಲ ಅಂದರೆ ಅಟ್ಲೀಸ್ಟ್ ನೋಡೋಕೆ ಹೋಗಿ ಒಂದು ಎಕ್ಸ್ಪ್ಲೋಜರ್ ಸಿಗುತ್ತೆ ನಿಮ್ಗೆ. ಫೈನಲಿ ಬಿಲ್ ಮಾಡಿಸ್ಕೊಂಡು ಈಚೆ ಬಂದ್ವಿ. ಬರೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿಬಿಟ್ಟಿತ್ತು. ನಾವು ಹೋದಾಗ almost six thirty to seven ಆಗಿತ್ತು, ಬರೋಷ್ಟರಲ್ಲಿ ಏಯ್ಟ್ ಓ ಕ್ಲಾಕ್ ಆಗಿತ್ತು ಈಚೆ.
ನಿನ್ನೆ ಬಂದಿದ್ದು ಮನೆಗೆ ಲೇಟ್ ಆಗೋಯಿತು. ಸೊ ನಾನು ಯಾವುದೇ ಸೀರೆ ವಿಡಿಯೋ ಮಾಡೋಕ್ಕಾಗಿಲ್ಲ. ನಾನು ಯಾವ್ದಾವ್ದು ಸೀರೆ ತೊಗೊಂಡಿದ್ದೀನಿ ಆ್ಯಂಡ್ ಅದ್ರ ಪ್ರೈಸ್ಗಳೆಷ್ಟು ಅಂತ ನಾನು ನಿಮ್ಗೆ ಹೇಳ್ತೀನಿ ಇವಾಗ. ಫಸ್ಟ್ ನಮ್ಮಮ್ಮನೂ ಇದ್ರಲ್ಲಿ ಸ್ವಲ್ಪ ಸೀರೆಗಳು ತೊಗೊಂಡಿದ್ದಾರೆ. ನಾನು ಎರಡೇ ಸೀರೆ ತೊಗೊಂಡಿದ್ದು. ಅವ್ರು ತೊಗೊಂಡಿದ್ದಿದ್ದು ಅವರೆಲ್ಲ ಸೆಮಿ ಸಿಲ್ಕ್ ಸ್ಯಾರೀಸ್ ತೊಗೊಂಡಿದ್ದಾರೆ. ಅವ್ರು ನಮ್ಮಮ್ಮಂಗೆ ಇದು ಫೇವ್ರೆಟ್ ಸೀರೆ, ಇದು ಫೇವ್ರೆಟ್ ಕಲರ್ ಅಂತ, ಯಾಕಂದರೆ ಅವ್ರ ಮದುವೆ ಟೈಮಲ್ಲಿ ಅವರಪ್ಪ ಇದೇ ಕಲರ್ ಸೀರೆ ಕೊಡಿಸಿದ್ರಂತೆ. ಅವ್ರು ಅದಕ್ಕೆ ನಂಗೆ ಈ ಕಲರ್ದು ಒಂದು ಬೇಕು ಮತ್ತೆ ಅಂತ ಹೇಳಿ ಇದನ್ನು ತೊಗೊಂಡ್ರು. ನಾನು ಓಕೆ, ಚೆನ್ನಾಗಿ ಚೆನ್ನಾಗಿ ಕಾಣಿಸ್ತಿತ್ತು ಅವ್ರು ಹಾಕೊಂಡು ಹಿಂಗೆ ಇಟ್ಕೊಂಡಾಗ.
ಚೆನ್ನಾಗಿದೆಯಾ? ಸೊ ಅಲ್ಲಿ ಯಾವುದೇ ಸೆಮಿ ಸಿಲ್ಕ್ ಸ್ಯಾರೀಸ್ ತೊಗೊಂಡ್ರು ನಿಮಗೆ ಪ್ರೈಸ್ ಬಂದು ತೌಸಂಡ್ ಫೈವ್ ಹಂಡ್ರೆಡು. ಸೊ ಇದ್ರದ್ದು ಪ್ರೈಸು ಅಷ್ಟೇ ತೌಸಂಡ್ ಫೈವ್ ಹಂಡ್ರೆಡ್ ಇತ್ತು. ಅಂದರೆ ಕೆಳಗಡೆ ಎಲ್ಲ ನಿಮಗೆ ಅಲ್ಲಿ ಗ್ರೌಂಡ್ ಫ್ಲೋರಲ್ಲಿ ನಿಮ್ಗೆ ಹೆಂಗೆ ಅಂದರೆ pure Kanchipuram saris and first ಫ್ಲೋರಲ್ಲಿ ನಿಮಗೆ ಸೆಮಿ ಸಿಲ್ಕ್ ಸ್ಯಾರೀಸ್ ಸಿಗ್ತಿತ್ತು. ಸೊ ಇದು ಫಸ್ಟ್ ಫ್ಲೋರಲ್ಲಿ ತೊಗೊಂಡಿದ್ದು ನಾವೆಲ್ಲ. ಸೊ ಇದು ಒಂದು ಈ ಕಲರ್ ಒಂದು ತೊಗೊಂಡ್ರು. ಅವ್ರಿಗೆ ನಮ್ಮಮ್ಮಂಗೆ ಇದು ಒಂಥರ ಮೆಂತ್ಯ ಯೆಲ್ಲೋ ಕಲರ್ ಇದೆಲ್ಲ ಇಷ್ಟ. ಆಮೇಲೆ ಅವ್ರ ಹತ್ರ ಯಾವುದು ಈ ಕಾಂಬಿನೇಷನು ಇರಲಿಲ್ಲ. ಸೊ ಇರಲಿ ಅಂತ ಇದೊಂದು ತೊಗೊಂಡ್ರು. ಇದು ಅಷ್ಟೇ thousand five hundred rupees. Next ನನಗಿದು ಇಷ್ಟ ಆಯಿತು. ಅವರು ಸೆಲೆಕ್ಟ್ ಮಾಡಿ ಇಟ್ಕೊಂಡಿದ್ರು ನಮ್ಮಮ್ಮ. ನನಗೆ ತುಂಬ ಇಷ್ಟ ಆಯಿತು ಇದು. ನೋಡಿ ಎಷ್ಟು ಚೆನ್ನಾಗಿದೆ ಕಲರ್ ಕಾಂಬಿನೇಷನ್, ಎಷ್ಟು ಗ್ರ್ಯಾಂಡಾಗಿ ಕಾಣಿಸುತ್ತೆ ಅಂತಂದರೆ. ನಾನು ಮೋಸ್ಟ್ಲಿ ಇದೊಂದು ತ್ರೀ ತೌಸಂಡ್ ಆದರೂ ಇರುತ್ತೆ ಅಂತ ಅಂದ್ಕೊಂಡಿದ್ದೆ. ಯಾಕಂದರೆ ಅಲ್ಲೂ ಕೆಲವೊಂದೊಂದು ವೇರಿ ಆಗ್ತಿತ್ತು ಪ್ರೈಸ್ಗಳು. ತೌಸಂಡ್ ರುಪೀಸ್ದು ಇತ್ತು ನಿಮಗೆ, ಫೈವ್ ಹಂಡ್ರೆಡ್ ರುಪೀಸ್ದು ಇತ್ತು. ಸೊ ಇದು ನಾನು ನೋಡಿದಾಗ ಅಷ್ಟು ಅಂದ್ಕೊಂಡಿದ್ದೆ. ಬಟ್ ಬಿಲ್ಲಿಂಗ್ ಹತ್ರ ಹೋದಾಗ ಗೊತ್ತಾಯಿತು ಇದು ತೌಸಂಡ್ ಫೈವ್ ಹಂಡ್ರೆಡ್ ಅಂತ. ಚೆನ್ನಾಗಿದೆ ಕಲರ್ ಕಾಂಬಿನೇಷನ್ ಅಷ್ಟೇ. ಪಿಂಕ್ಗೆ ರಾಯಲ್ ಬ್ಲೂ, ನೇವಿ ಬ್ಲೂ ಆ ಥರ ಬಂದಿದೆ. ಇದು ಸಾರಿ ನೇವಿ ಬ್ಲೂ ಬಂದಿದೆ. ನೆಕ್ಸ್ಟ್ ಇದೊಂದು simple plains white and black. ಈ ಕಾಂಬಿನೇಷನು ಯಾವುದು ಇಲ್ಲ ನಮ್ಮ ಅಮ್ಮನ ಹತ್ರ ಅಂದ್ಬಿಟ್ಟು ಜಸ್ಟ್ ಫೈವ್ ಫಿಫ್ಟಿ ಅಷ್ಟೇ ಇದು. ಸೊ ಇದು ಚೆನ್ನಾಗಿತ್ತು ಅಂದ್ಬಿಟ್ಟು ನಮ್ಮಮ್ಮ ಬೇಡ ಬೇಡ ಅಂತಿದ್ರು. ಸರಿ ನಿಂಗೆ ಬೇಡ ಅಂದರೆ ನಾನಾದರೂ ತೊಗೋತೀನಿ ಅಂದ್ಬಿಟ್ಟು ತೊಗೊಂಡು ಬಂದೆ. ಆಮೇಲೆ ಮನೆಗೆ ಬಂದಮೇಲೆ ನಮ್ಮಮ್ಮ ಹಾಂ ಬಿಡು ನಾನು ಇಟ್ಕೋತೀನಿ ಚೆನ್ನಾಗಿದೆ ಅಂತ ಇಟ್ಕೊಂಡವ್ರೆ. ಫೈವ್ ಫಿಫ್ಟಿ ಅಲ್ವಾ, ಮುಗ್ಲಿ ಬಿಡಿ ಅಂತ ತೊಗೊಂಡಿದ್ದು. ಸೊ ಇದು ನೆಕ್ಸ್ಟ್ ಬರೋದು ನಾನು ತೊಗೊಂಡಿರೋ ಸ್ಯಾರಿ. ಇದು ಅಷ್ಟೇ ಸೆಮಿ ಸಿಲ್ಕ್ ಸ್ಯಾರಿನೇ. ನಾನು ಇದು ಆ್ಯಕ್ಚುಲಿ ಗ್ರೌಂಡ್ ಫ್ಲೋರಲ್ಲೇ ಇದ್ದಿದ್ದು. ನಾನು ಎತ್ಕೊಂಡಾಗ ಇದು ಆ್ಯಕ್ಚುಲಿ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ ನೋಡಿ. ನಾನು ಸೆಮಿ ಸಿಲ್ಕ್ ಅಲ್ಲ ಇದು ಅಂತ ಅಂದ್ಕೊಂಡಿದ್ದೆ. ಒಂದು ಫೈವ್ ತೌಸಂಡ್ ಆದರೂ ಇರುತ್ತೆ ಇದು ಅಂತ ಎತ್ಕೊಂಡು ಬಿಲ್ಲಿಂಗ್ ಹತ್ರ ಹೋದ. ಯಾಕಂದರೆ ಇಲ್ಲೂ ಅಷ್ಟೇ ಇದು ಆ್ಯಕ್ಚುಲಿ ಎಲ್ಲಾದ್ರ ಮೇಲೂ ಅವರು ಸ್ಟಿಕ್ಕರ್ಗಳು ಹಾಕಿರ್ತಾರೆ. ಈ ಸೀರೆ ಸ್ಟಿಕ್ಕರೇ ಇರಲಿಲ್ಲ. ಅಲ್ಲಿ ಹೋದಾಗ ಅವರು ತೌಸಂಡ್ ಫೈವ್ ಹಂಡ್ರೆಡ್ ಅಂದಿದ ತಕ್ಷಣ ನಾನು ಪಟ್ನ ಅಂತ ಇಟ್ಕೊಂಡ್ಬಿಟ್ಟೆ. ಎಷ್ಟು ಜನ ಅದನ್ನ ಆದಮೇಲೆ ಇದೇ ಥರದ್ದು ಕೊಡಿ ಇದೇ ಥರದ್ದು ಕೊಡಿ ಅಂತ ಅವ್ರನ್ನ ಕೇಳಿದ್ರು. ಅವರು ಇಲ್ಲ ಮೇಡಮ್ ಸೇಮ್ ಪೀಸ್ ಬರಲ್ಲ ಬರಲ್ಲ ಅಂತ. ಅದರಲ್ಲಂತೂ ಒಂದು ಆಂಟಿ ನಾನು ಇಟ್ಕೊಂಡಿದ್ದೆ ಫಸ್ಟ್ ನಾನು ಬಂದು ಕೇಳಿದ್ರು ಎಷ್ಟಿದು ಅಂತ. ನಾನು ಸುಮ್ಮನೆ ಇಲ್ಲ ನಂಗೆ ಗೊತ್ತಿಲ್ಲ ಪ್ರೈಸು, ಅವ್ರನ್ನ ಕೇಳಬೇಕಿನ್ನು ಅಂತ ಅಂದೆ. ಆಮೇಲೆ ಅಲ್ಲಿ ಅವ್ರ ಬಿಲ್ಲಿಂಗ್ ಹತ್ರ ತೌಸಂಡ್ ಫೈವ್ ಹಂಡ್ರೆಡ್ ಅಂದಿದ ತಕ್ಷಣ ಈ ಕಡೆ ಮಡ್ಚಿಡ್ತಿದ್ರೆ ಅವ್ರ ಹತ್ರ ಇಸ್ಕೋತಿದ್ದಾರೆ ಕೊಡಿ ಅಂತ. ಆ ಕಡೆ ಅವ್ರು ಪ್ಯಾಕ್ ಮಾಡೋಕೆ ಆಗ್ತಿದ್ರೆ ಅವ್ರ ಹತ್ರ ಇಸ್ಕೋತಿದ್ದಾರೆ ಕೊಡಿ ಅಂತ. ನಾವು ನೋಡಿದ್ದಕ್ಕೆ ಅದು ನನಗೆ ಸಿಕ್ತು ನಮಗೆ. ಅಕಸ್ಮಾತ್ ನಾವು ನೋಡ್ದಲ್ಲೇ ಇದ್ದಿದ್ರೆ ಆ ಆಂಟಿ ಹಂಗೆ ಎತ್ಕೊಂಡು ಹೋಗ್ಬಿಟ್ಟಿರೋರು. ತುಂಬ ಚೆನ್ನಾಗಿದೆ ಇದು. ಹಾಫ್ ಆ್ಯಂಡ್ ಹಾಫ್ ಥರ ಐತೆ, ಮಧ್ಯದಲ್ಲಿ ಮಾತ್ರ ಈ ಥರ ಯೆಲ್ಲೋ ಕಲರು, ಈ ಕಡೆ ಈ ಕಡೆ ಪರ್ಪಲ್ ಕಲರ್ ಬಂದಿದೆ. ಇಷ್ಟ ಆಯಿತು ನನಗೆ. ಸೊ ನೆಕ್ಸ್ಟ್ ಬಂದು ಇದು Puremysoresilk saree.
ಇದು ನನಗೆ ಕಾಂಬಿನೇಷನ್ ಇಷ್ಟ ಆಯಿತು. ನನ್ನ ಹತ್ರ ಯಾವುದು Mysoresilk Saree ಇಲ್ಲ. ಸೊ ಇದು ಒಂದು ಇರಲಿ ಅಂದ್ಬಿಟ್ಟು ಸ್ವಲ್ಪ ಇದು ಪ್ರೈಸ್ ಬಂದು ಆ್ಯಕ್ಚುಲಿ ಸಮಥಿಂಗ್ ಇದೆ, ಒಂದು ಸೆಕೆಂಡ್ ತೋರಿಸ್ತೀನಿ. ಹಾಂ, ಟೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದು. ಡಿಸ್ಕೌಂಟೆಡ್ ಪ್ರೈಸ್ ಬಂದು ಸೆವೆನ್ ತೌಸಂಡ್ ಫೈವ್ ಹಂಡ್ರೆಡ್ ಇದೆ. ನಾನು ಕೆಲವೊಂದೊಂದು ವೀಡಿಯೋ ನೀವು ವೀಡಿಯೋದಲ್ಲಿ ನೋಡಿದ್ದೀರಲ್ಲ, ನಾನು ಕೆಲವೊಂದೊಂದು ಎತ್ತಿಟ್ಕೊಂಡಿದ್ದೆ. ಆರೆಂಜ್ ಕಲರ್ ನಮ್ಮಮ್ಮ ಬೇಡ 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 ಅಂದರು, ಸರಿ ಅಂದ್ಬಿಟ್ಟು ಈ ಕಲರ್ ಕಾಂಬಿನೇಷನ್ ಇಲ್ಲಿ ಅಂತ ನಂಗೆ ಚೆನ್ನಾಗಿ ಕಾಣಿಸುತ್ತೆ ಅಂತ ತೊಗೊಂಡಿದ್ದೀನಿ. ಸೊ ಟೋಟಲ್ ಬಿಲ್ ನಮಗಾಗಿದ್ದು ಫೋರ್ಟೀನ್ ತೌಸಂಡ್ ರುಪೀಸು. ಇದು Yogalakshmi silks ಅವರು ಮಾ ಮಲ್ಲೇಶ್ವರಮಲ್ಲಿ ಆರ್ಗನೈಸ್ ಮಾಡಿದ್ದಾರೆ. ಇವತ್ತು ಬಂದು ಲಾಸ್ಟ್ ಡೇಟು. ಹೋಗಿ ಯಾರ್ಯಾರು ಬೇಕೋ ತೊಗೊಳ್ಳಿ, ಚೆನ್ನಾಗಿದೆ ಕಲೆಕ್ಷನ್ಸು. ಆ್ಯಕ್ಚುಲಿ ತುಂಬ ಜನ ಬಂದು, ನಾವು ನಿನ್ನೆ ಅಲ್ಲಿ ಹೋಗಿದ್ದು, ಅದು ಆಲ್ರೆಡಿ ಟ್ವೆಂಟಿ ತರ್ಡಿಂದನೇ ಸ್ಟಾರ್ಟ್ ಆಗಿಬಿಟ್ಟಿದೆ. ಸೊ ತುಂಬ ಕಲೆಕ್ಷನ್ಸ್ ಆಲ್ರೆಡಿ ಹೋಗ್ಬಿಟ್ಟಿತ್ತು. ಬಟ್ ಕೆಲವೊಂದೊಂದಿತ್ತು, ಎಲ್ಲ ಆಲ್ಮೋಸ್ಟ್ ಲೈಟ್ ಕಲರ್ಸೇ ಇದ್ದಿದ್ದು. ನನಗೆ ಲೈಟ್ ಕಲರ್ಸ್ ಯಾವುದೂ ಚೆನ್ನಾಗಿ ಕಾಣಿಸಲ್ಲ ಅಂದ್ಬಿಟ್ಟು ನಾನು ಡಾರ್ಕ್ ಕಲರ್ಸೇ ತೊಗೊಂಡಿದ್ದೀನಿ. ಸೊ ನಿಮಗೆಲ್ಲ ಯಾವುದು ನಾನು ತೊಗೊಂಡಿದ್ರಲ್ಲಿ ಇಷ್ಟ ಆಯಿತು ಅಂತ ಹೇಳಿ ಕಮೆಂಟ್ ಮಾಡಿ. And thank you for watching.